ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEET MEDIA NETWORK ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನೀವೇನಾದ್ರೂ ಈ ಒಂದು ವಾಹಿನಿಯನ್ನ ಮೊಟ್ಟ ಮೊದಲನೆಯ ಬಾರಿಗೆ ನೋಡ್ತಾ ಇದ್ರೆ ಚಾನಲ್ ಅನ್ನ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಈ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ಅದರಲ್ಲಿ ಆಲ್ ನೋಟಿಫಿಕೇಶನ್ ಇರುತ್ತೆ, ಆಲ್ ನೋಟಿಫಿಕೇಶನ್ ಕೂಡ ಮರಿದೇ ಒತ್ತಿ. ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಕೂಡ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳು ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮೊಬೈಲ್ ಫೋನ್ ಮೊದಲನೆಯ ಬಹುಮಾನ ಆಗಿರುತ್ತೆ. ಹಾಗೆ 10ರಿಂದ 12 ಬಹುಮಾನಗಳು give away prize, surprise gift, give away gift, ಅದ್ಭುತವಾದಂತಹ ಗಿಫ್ಟ್ಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ 10ರಿಂದ 12 ವೀಕ್ಷಕರಿಗೆ. ಹಾಗೆ ನೋಡಿ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇದೆ. ಆ ಬಟನ್ ಅನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ವೀಕ್ಷಕರೇ, ನೀವು ಮೆಂಬರ್ಗಳಿಗೆ ಇರುವಂತಹ ಅತಿ ಅದ್ಭುತ ವಿಡಿಯೋಗಳು ಮತ್ತು ಲೈವ್ಗಳನ್ನ ಎಂಜಾಯ್ ಮಾಡಬಹುದು. ಬನ್ನಿ ವೀಕ್ಷಕರೇ, ಇವತ್ತಿನ ವಿಶೇಷ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ಅದೇನಪ್ಪಾ ಅಂದ್ರೆ ತಾವು ನೋಡಬಹುದು, ಕಾಳು ಮೆಣಸು. ಕಾಳು ಮೆಣಸು ನೋಡಿ, ಇದನ್ನ ಇಟ್ಕೊಂಡು ಅಕಸ್ಮಾತ್ ಯಾರಾದ್ರೂ ನಿಮಗೆ ಹಣವನ್ನ ವಾಪಸ್ ಕೊಡ್ತಾ ಇಲ್ಲ ಅಂದ್ರೆ ಅತಿ ಶೀಘ್ರದಲ್ಲಿ ಅವರಾಗೆ ಅವರು ಬಂದು ನಿಮಗೆ ಕ್ಷಮೆ ಕೇಳಿ, ನಿಮ್ಮ ಪಾದದ ಮೇಲೆ ಬಿದ್ದು ಕ್ಷಮೆ ಕೇಳಿ, ತಗೊಳ್ಳಿ ತಪ್ಪಾಯ್ತು, ನೀವು ನನಗೆ ಹಣ ಕೊಟ್ಟಿದ್ರಿ ಇಟ್ಕೊ, ಅಂದ್ರೆ ನನ್ನ ಅವಶ್ಯಕತೆಗೆ ನಾನು ಕೊಟ್ಟಿರ್ಲಿಲ್ಲ, ನಿಮ್ಮನ್ನು ತುಂಬಾ ಸತಾಯಿಸದೆ, ದಯಮಾಡಿ ಕ್ಷಮಿಸಿ ಅಂತೇಳಿ ಅವರೇ ನಿಮಗೆ ಹಣ ಕೊಟ್ಟಿರ್ಬೇಕು. ಅಂತಹ ಒಂದು ಸಾತ್ವಿಕ ವಿಧಾನದಲ್ಲಿ ಒಂದು ಪ್ರಯೋಗವನ್ನ ಹೇಳ್ಕೊಡ್ತೀನಿ ವೀಕ್ಷಕರೇ. ಇದು ಬಹಳ ಪವರ್ಫುಲ್ ಆಗಿರುತ್ತೆ. ಯಾಕೆಂದ್ರೆ ಕಪ್ಪು ಮೆಣಸು, ಕಾಳು ಮೆಣಸನ್ನ ನೋಡ್ತಾ ಇದ್ದೀರಿ, ಇದು ನೇರವಾಗಿ ಶನಿಗ್ರಹಕ್ಕೆ ಸಂಬಂಧಿಸಿದ್ದು. ಇದನ್ನ ಪ್ರಯೋಗ ಮಾಡಿದ್ರೆ ಏನಾಗುತ್ತೆ ಅಂತಂದ್ರೆ, ನಿಧಾನಗತಿಯಲ್ಲಿ ಅವರೇನು ನಿಮಗೆ ಹಣನೇ ವಾಪಸ್ ಕೊಡ್ತಾ ಇರೋದಿಲ್ಲ. ನೀವು ಕೇಳಿ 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 ಸುಸ್ತಾಗ್ಬಿಟ್ಟಿರ್ತೀರಾ. ನೀವು ಕೇಳಿದಾಗ ಹಣ ಕೇಳೋದಕ್ಕೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ಕೊಳ್ಳೋದು ಅಥವಾ ಮುಖ ತಿರುಗಿಸ್ಕೊಂಡು ಓಡಾಡೋದು, ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ಮುಂದಿನ ವರ್ಷ ಕೊಡ್ತೀನಿ, ಅದ್ರ ಮುಂದಿನ ವರ್ಷ ಕೊಡ್ತೀನಿ, ಹೀಗೆ ಸಾಕಷ್ಟು ನಿಮ್ಮನ್ನು ಸತಾಯಿಸ್ತಾ ಇರ್ತಾರೆ. ಎಷ್ಟೋ ಸಂದರ್ಭಗಳಲ್ಲಿ ಕೋರ್ಟ್ಗಳಲ್ಲಿ ಕೇಸ್ಗಳು ಕೂಡ ನಡೀತಾ ಇರುತ್ತೆ. ಆದ್ರೂ ಅವರು ಯಾವುದೇ ರೀತಿಯ ಒಂದು ಬಗ್ಗೋದೇ ಇಲ್ಲ, ಸತಾಯಿಸ್ತಾ ಇರ್ತಾರೆ. ಇಂಥ ಸಂದರ್ಭದಲ್ಲಿ ಕಾಳುಮೆಣಸು ನಿಮಗೆ ತುಂಬಾ ಸಹಾಯ ಸಹಕಾರಕ್ಕೆ ಬರುತ್ತೆ. ಕಾಳುಮೆಣಸಿನ ರೆಮಿಡಿ ಮಾಡಿ ಕೊಟ್ಟ ಹಣ ವಾಪಸ್ ಹೇಗೆ ಪಡೆಯೋದು ಅನ್ನೋದರ ವಿಧಾನ ಹೇಳ್ತೀನಿ ಸಾತ್ವಿಕವಾಗಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ಒಂದು ಅನೌನ್ಸ್ಮೆಂಟ್ ಇದೆ. ಅದೇನಪ್ಪಾ ಅಂದ್ರೆ, ನೋಡಿ ಇಲ್ಲಿ ತಾವು ಗಮನಿಸ್ತಾ ಇದ್ದೀರಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಈ ಪವರ್ಫುಲ್ ಆದಂತಹ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ದೇವರಿಂದ ನಿರ್ಮಾಣ ಆದಂಥದ್ದು, ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣ ಆದಂಥದ್ದು. ಇದು ಕೇವಲ ಮನುಷ್ಯರಿಂದ ನಿರ್ಮಾಣ ಆಗಿದ್ದು ಅಲ್ಲ, ಭಗವಂತನಿಂದ ದೇವಿಯಿಂದ ನಿರ್ಮಾಣ ಆಗಿದ್ದು. ಈ ವಸ್ತು ಏನಿದೆ ಇದನ್ನ ಮನೆಯಲ್ಲಿ ಇಟ್ಕೊಂಡ್ರೆ ಸಾಕು, ನಿಮಗೆ ಧನ ಕನಕ ಸಮೃದ್ಧಿ ಸಂಪತ್ತು ಐಶ್ವರ್ಯ ಆಸ್ತಿ ಮನೆ ಒಡವೆ ಬಂಗಾರ ಬೆಳ್ಳಿ ವಜ್ರ ವೈಡೂರ್ಯ, ದಾಂಪತ್ಯದಲ್ಲಿ ಹೊಂದಾಣಿಕೆ, ಮಕ್ಕಳು ಮಾತು ಕೇಳುವಂಥದ್ದು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ಅವರು ಯಾವ ಕಾಲೇಜ್ಗೆ ಇಷ್ಟಪಡ್ತಾರೆ ಅದೇ ಕಾಲೇಜಲ್ಲಿ ಸೀಟ್ ಸಿಗುವಂಥದ್ದು, ನಿಮಗೆ ಯಾವ ನೌಕರಿ ಬೇಕೋ ಅದೇ ನೌಕರಿ ಸಿಗುತ್ತೆ. ಸರ್ಕಾರಿ ನೌಕರಿ ಇರ್ಬೋದು, ಖಾಸಗಿ ನೌಕರಿ ಇರ್ಬೋದು, ಕಾಂಪಿಟೇಟಿವ್ ಎಕ್ಸಾಮ್ ಕ್ರ್ಯಾಕ್ ಮಾಡಬಹುದು, ದಾಂಪತ್ಯದಲ್ಲಿ ಪ್ರಗತಿ ಇರುತ್ತೆ, ಹೊಂದಾಣಿಕೆ ಇರುತ್ತೆ, ಸಂತಾನ ಪ್ರಾಪ್ತಿ ಇರುತ್ತೆ, ಸಾಕಷ್ಟು ಕೆಲಸಗಳಾಗತ್ತೆ. ಒಂದೇ ಒಂದು ಉದಾಹರಣೆ ಹೇಳಬೇಕು ಅಂದ್ರೆ ನೋಡಿ, ಇದನ್ನ ರೀಸೆಂಟ್ ಆಗಿ ಒಬ್ಬ ವೀಕ್ಷಕರ ಮನೆಗೆ ನಾನು ಕಳಿಸ್ಕೊಟ್ಟಿದ್ದೆ. ಇದನ್ನ ತರಿಸಿ ಅವರು ಇಟ್ಕೊಂಡು ಕೇವಲ ಒಂದು ವಾರ ಪೂಜೆ ಮಾಡಿದ್ದಾರಷ್ಟೇ. ಅವರ ಮನೆಯಲ್ಲಿ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಮನೆಯಲ್ಲಿ ಅವರ ಮಗನಿಗೆ ಪಾಪ ಏನ್ ಮಾಡಿದ್ರು ಊಟ ಮಾಡ್ಸಕ್ ಆಗ್ತಿರ್ಲಿಲ್ಲ. ತುಂಬಾ ಅವರು ತುಂಬಾ ಎಲ್ಲ ಕಡೆ ಮೆಡಿಕಲ್ ಟ್ರೀಟ್ಮೆಂಟ್ ತಗೊಂಡಿದ್ರು, ಮಗ ಊಟ ಮಾಡ್ತಿರ್ಲಿಲ್ಲ, ತುಂಬಾ ಹಠ. ಅಂದ್ರೆ ಆ ಮಗನ ವಿಷಯದಲ್ಲಿ ಅವ್ರಿಗೆ ತುಂಬಾ ಅಂದ್ರೆ ಚಿಂತೆ ಕಾಡ್ತಾ ಇತ್ತು. ಒಂದು 10-11 ವರ್ಷದ ಮಗ ಇದ್ದಾನೆ ಆ ದಂಪತಿಗಳಿಗೆ. ಅವರು ತುಂಬಾ ಬೇಜಾರಿನಿಂದ ಹೇಳಿ, ಗುರುಗಳೇ ನಾವು ಮೆಡಿಕಲ್ ಅಲ್ಲಿ ಎಲ್ಲಾ ಪ್ರಯತ್ನ ಮಾಡಿದ್ದೀವಿ, ಪ್ರಯೋಗ ಮಾಡಿದ್ದೀವಿ, ಏನೂ ಆಗ್ತಾ ಇಲ್ಲ, ಮಗ ಊಟ ಮಾಡ್ತಾನೆ ಇಲ್ಲ, ಪಾಪ ತುಂಬಾ ಕಷ್ಟ ಇದೆ, ಆತನಿಗೆ ಮಿಕ್ಸರ್ ಅಲ್ಲಿ ಅನ್ನವನ್ನ ಹಾಕಿ ಗ್ರೈಂಡ್ ಮಾಡಿಕೊಡ್ಬೇಕು ಅಂದಾಗ ಕುತ್ತಿಗೆಯಲ್ಲಿ ಇಳಿಯುತ್ತೆ, ಬಹಳ ಸಮಸ್ಯೆ ಇತ್ತು ಅವನಿಗೆ. ಈ ಶ್ರೀಚಕ್ರ ಯಂತ್ರವನ್ನ ತರಿಸಿ ಮನೆಗೆ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಅವ್ರಿಗೆ ಹೇಳಿದ್ದೆ, ಆ ಮಗನನ್ನ ಕೂರಿಸಿ ಇದ್ರ ಮುಂದೆ 5 ನಿಮಿಷ ಕೂರಿಸಿ, ಆತ ಜಸ್ಟ್ ಕೈ ಮುಗಿದು ಕೂತ್ಕೊಳ್ಳಿ, ಮಂತ್ರ ಹೇಳೋದ್ ಬೇಡ ಏನ್ ಬೇಡ, ಇದ್ರ ಮುಂದೆ 5 ನಿಮಿಷ ಅವ್ರು ಕೂರಿಸ್ತಾ ಬಂದ್ರು. ಒಂದೇ ವಾರಕ್ಕೆ ಆತನೇ ಕೇಳಿ ಊಟ ಮಾಡುವಂತ ವ್ಯವಸ್ಥೆ ಆಗಿದೆ. ಮೆಡಿಕಲಿ ತೋರಿಸ್ದಾಗ ಎಲ್ಲಾ ಕ್ಲಿಯರ್ ಇದೆ ಅಂತ ಹೇಳಿದ್ದಾರೆ. ಈಗ ಖುಷಿ ಖುಷಿಯಾಗಿದ್ದಾನೆ, ಸ್ಟಡಿಯಲ್ಲೂ ಕೂಡ ಕಾನ್ಸಂಟ್ರೇಷನ್ ಬರ್ತಾ ಇದೆ, ಸ್ಕೂಲ್ಗೆ ಹೋಗ್ತಾ ಇದ್ದಾನೆ. ಅವರ ಜೀವನದಲ್ಲಿ ಚಮತ್ಕಾರ ಪವಾಡ ಮಾಡಿದಂತಹ ಶ್ರೀಚಕ್ರ ಇದು. ಇದ್ದಲ್ಲಿ ಸಾಲ ಇಲ್ಲ, ಸೋಲು ಇಲ್ಲ. ಈ ಶ್ರೀಚಕ್ರ ಯಂತ್ರವನ್ನ ತರಿಸಿ ಮನೆಗೆ ಇಟ್ಕೊಂಡು ಪೂಜೆ ಮಾಡಿ ಯಾರಾದ್ರೂ ಮಾಡ್ಬೋದು. ನಾನ್ ವೆಜ್ ಕೂಡ ನೀವು ಆ ದಿವಸ ಏನಾದ್ರೂ ಸ್ವೀಕಾರ ಮಾಡಿದ್ರೆ ಅವತ್ತೊಂದ್ ದಿವಸ ಬಿಟ್ಟು ಮರುದಿವಸ ಪೂಜೆ ಮಾಡ್ಬೋದು. ಗುರುಗಳೇ ನಾವು ನಾನ್ ವೆಜ್ ತಿಂತೀವಿ, ಇದನ್ನ ತರಿಸ್ಬೋದಾ ಬೇಡವಾ ಅಂತ ಸುಮಾರು ಜನ ಕೇಳ್ತಾರೆ. ತರಿಸ್ಬೋದು, ಏನು ತೊಂದರೆ ಇಲ್ಲ. ಇದು ಇದ್ದಂತ ಮನೆಯಲ್ಲಿ ಸಾಲ ಇಲ್ಲ, ಸೋಲು ಇಲ್ಲ. ಸಾಲ ಅನ್ನೋದು ನಿಮ್ಮ ಜೀವನದ ಡಿಕ್ಷನರಿಯಿಂದ ಹೊರಟೋಗುತ್ತೆ.
ಸೋಲು ಅನ್ನೋದು ನಿಮ್ಮ ಡಿಕ್ಷನರಿಯಿಂದ ಹೊರಟೋಗುತ್ತೆ. ಜೀವನದಲ್ಲಿ ಯಾವ ಕೆಲಸಕ್ಕೆ ಕೈ ಹಾಕ್ತೀರಿ ಎಲ್ಲ ಕೆಲಸ ಆಗುತ್ತೆ. ವ್ಯಾಪಾರದ ಸ್ಥಳದಲ್ಲಿ ಇಟ್ಕೊಂಡ್ರಂತೂ ವ್ಯಾಪಾರ ಜುಮ್ ಜುಮ್ ಅಂತ ಭರ್ಜರಿಯಾಗಿ ಅಭಿವೃದ್ಧಿ ಆಗುತ್ತೆ. ಇದೇ ಹಿಂದೆ ಇದನ್ನ ಈ ವಸ್ತುವನ್ನ ಶ್ರೀಚಕ್ರವನ್ನ ಮನೆಗೆ ತರಿಸ್ಕೊಳ್ಳೋದಕ್ಕೆ ವೀಕ್ಷಕರೇ ನಂಬರ್ ಕೊಡ್ತೀನಿ. ಈ ನಂಬರ್ಗೆ ವಾಟ್ಸಪ್ ಮಾಡಿ, ನಮ್ಮ ಸಿಬ್ಬಂದಿಗಳು ಕಚೇರಿಯಿಂದ ನಿಮಗೆ ಸಹಾಯ ಮಾಡ್ತಾರೆ. ನೋಡಿ, ಶ್ರೀಚಕ್ರ ಯಂತ್ರ ತರಿಸ್ಕೊಳ್ಳೋದಕ್ಕೆ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ಈಗಲೇ ಆರ್ಡರ್ ತಗೊಂಡು ನಿಮ್ಮ ಆರ್ಡರ್ನ ಪ್ರೊಸೆಸ್ ಮಾಡಿ ಮನೆಗೆ ಕಳಿಸ್ಕೊಡೋದಕ್ಕೆ 25ರಿಂದ 30 ದಿವಸದಲ್ಲಿ ಅವರು ಸಹಾಯ ಸಹಕಾರ ಕೊಡ್ತಾರೆ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ರಿ ಅನ್ಕೊಂಡಿದ್ದೀನಿ ವೀಕ್ಷಕರೇ. ಬನ್ನಿ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ಅದೇನಪ್ಪಾ ಅಂದ್ರೆ ಕಾಳು ಮೆಣಸು. ಕೊಟ್ಟ ಹಣ ವಾಪಸ್ ಬರೋದಕ್ಕೆ ಕಾಳು ಮೆಣಸು ಹೇಗೆ ಸಹಾಯ ಆಗುತ್ತೆ? ಇವತ್ತಿನ ಈ ಸಂಚಿಕೆಯಲ್ಲಿ ನಾನು ಎರಡು ರೆಮಿಡಿಯನ್ನ ಹೇಳ್ಕೊಡ್ತೀನಿ. ಅದೇನಪ್ಪಾ ಅಂದ್ರೆ, ಮೊದಲನೆಯದು, ಒಂದು ಮುಷ್ಟಿ ಕಾಳು ಮೆಣಸು ತಗೋಬೇಕು ವೀಕ್ಷಕರೇ. ಒಂದು ಮುಷ್ಟಿ ಕಾಳು ಮೆಣಸು ಮತ್ತು ಒಂದು ಕಪ್ಪು ಕರ್ಚೀಪ್, ಅಂದರೆ ಕರ್ಚೀಪ್ ಆಕಾರದ ಕಪ್ಪು ಬಟ್ಟೆ ತಗೋಬೇಕು. Black colour cloth. ಎಷ್ಟು ನ್ಯಾಪ್ಕಿನ್ ಮತ್ತು ಹ್ಯಾಂಡ್ ಕರ್ಚೀಪ್ ಆಕಾರದ ಒಂದು ಕಪ್ಪು ಬಟ್ಟೆ. ಆ ಕಪ್ಪು ಬಟ್ಟೆಯಲ್ಲಿ ಒಂದು ಮುಷ್ಟಿಯಷ್ಟು ಕಾಳು ಮೆಣಸು ಹಾಕ್ಬಿಡ್ಬೇಕು. ಅದನ್ನ ಗಂಟು ಕಟ್ಟಿ ಶನಿವಾರ ಶನಿ ಭಗವಾನರ ದೇವಾಲಯದಲ್ಲಿ ದಾನ ಮಾಡಿಬಿಡ್ಬೇಕು. ಈ ರೀತಿ 7 ಶನಿವಾರ ಮಾಡಬೇಕು. ಯಾವ ವ್ಯಕ್ತಿ ನಿಮ್ಮ ಹಣವನ್ನು ಇಸ್ಕೊಂಡು ವಾಪಸ್ ಕೊಡ್ತಾ ಇಲ್ಲ, ತುಂಬಾ ಸತಾಯಿಸ್ತಾ ಇದ್ದಾರೆ, ಅಕಸ್ಮಾತ್ ನೀವು ಬಂಗಾರವನ್ನ ಯಾರಿಗಾದ್ರೂ ಕೊಟ್ಟಿದ್ದೀರಿ, ಅವರು ವಾಪಸ್ ಕೊಡ್ತಾ ಇಲ್ಲ, ತುಂಬಾ ಸತಾಯಿಸ್ತಾ ಇದ್ದಾರೆ, ಈ ರೀತಿ ನಿಮಗೆ ಬರಬೇಕಾದಂತಹ ಹಣ ಆಗ್ಲಿ ಬಂಗಾರ ಒಡವೆ ಆಗ್ಲಿ ಇಸ್ಕೊಂಡು ಸತಾಯಿಸ್ತಾ ಇರೋರ ಹೆಸರನ್ನ ಹೇಳಿ ಒಂದು ಕಪ್ಪು ಕರ್ಚೀಪ್ ಆಕಾರದ ಬಟ್ಟೆಯಲ್ಲಿ ಒಂದು ಮುಷ್ಟಿ ಕಾಳು ಮೆಣಸು ಹಾಕಿ ಅದನ್ನು ಗಂಟು ಕಟ್ಟಿ 7 ಶನಿವಾರ ಶನಿ ಭಗವಾನರ ದೇವಸ್ಥಾನದಲ್ಲಿ ದಾನ ಮಾಡಿ, ಅಲ್ಲೇ ನೀವು ದೇವಸ್ಥಾನದಲ್ಲಿ ಕೂತ್ಕೊಂಡು ಅವರ ಹೆಸರು ಹೇಳಿ, ಇಂಥವರು ನನಗೆ ಹಣ ವಾಪಸ್ ಕೊಡಬೇಕು, ನನಗೆ ಅಚ್ಚರಿಯ ರೀತಿಯಲ್ಲಿ ಪವಾಡದ ರೀತಿಯಲ್ಲಿ ನಾನು 7 ವಾರ ನಿಮಗೆ ಈ ಕಾಳು ಮೆಣಸನ್ನೇನು ದಾನದ ರೂಪದಲ್ಲಿ ಕೊಡ್ತಾ ಇದ್ದೀನಿ, ಅವರಾಗೆ ಅವರು ತಂದು ಹಣ ಕೊಡಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಪಟ್ಟಂತ ಹಣ ತಂದು ಕೊಡ್ತಾರೆ. ಇದು ಒಂದನೇ ರೆಮಿಡಿ. ಇನ್ನು ಎರಡನೇ ರೆಮಿಡಿ ಏನಪ್ಪಾ ಅಂತಂದ್ರೆ, 7 ಕಾಳು ಮೆಣಸನ್ನ ತಗೋಬೇಕು ವೀಕ್ಷಕರೇ. ಇದು ತುಂಬಾ ಪವರ್ಫುಲ್ ಆಗಿದೆ ನೋಡಿ, ಎಣಿಸ್ತೀನಿ. 1, 2, 3, 4, 5, 6, 7. 7 ಕಾಳು ಮೆಣಸನ್ನ ತಗೋಬೇಕು. ನೋಡಿ, ತಗೊಂಡಿದ್ದೀನಿ. 7 ಕಾಳು ಮೆಣಸನ್ನ ತಗೊಂಡು ಪ್ರತಿದಿನ 7 ದಿವಸ ಮಾಡಬೇಕು ಕಂಟಿನ್ಯೂಸ್. ಇವತ್ತಿಂದ ಸ್ಟಾರ್ಟ್ ಮಾಡಿದ್ರೆ 7 ದಿವಸ, ನಾಳೆಯಿಂದ ಸ್ಟಾರ್ಟ್ ಮಾಡಿದ್ರೆ 7 ದಿವಸ, ಹಿಂಗೆ ಮಧ್ಯದಲ್ಲಿ ಗ್ಯಾಪ್ ಕೊಡಬಾರ್ದು. ಸ್ತ್ರೀಯರಾದ್ರೆ ಇನ್ ಕೇಸ್ ಏನಾದರೂ ಮುಟ್ಟಿನ ಒಂದು ಇದು ಬಂದ್ರೆ 3-4 ದಿವಸ ಬಿಟ್ಟು ಕಂಟಿನ್ಯೂ ಮಾಡ್ಕೋಬಹುದು. ತದನಂತರ ಹಳೇದನ್ನು ಬಿಟ್ಟು ಬಿಡಿ, ಫ್ರೆಶ್ ಆಗಿ ನೀವು 7 ದಿವಸ ಮಾಡಿ. 7 ಕಾಳು ಮೆಣಸನ್ನ ತಗೊಳ್ಳಿ. ತೆಗೆದುಕೊಂಡ್ಬಿಟ್ಟು ನಿಮಗೆ ಹಣ ಕೊಡಬೇಕಾದಂತಹ ವ್ಯಕ್ತಿಯ ಮನೆ ಯಾವ ದಿಕ್ಕಿಗಿದೆ, ನಿಮಗೆ ಹಣ ಕೊಡಬೇಕಾದಂತಹ ವ್ಯಕ್ತಿಯ ಊರು ಯಾವ ದಿಕ್ಕಿಗಿದೆ ನಿಮಗೆ ಅರ್ಥ ಗೊತ್ತಾಗಿರುತ್ತೆ. ಅವರು ನಮ್ಮ ಮನೆಯಿಂದ ಪೂರ್ವ ದಿಕ್ಕಿಗೆ ಅವರ ಮನೆ ಇದೆ, ನಮ್ಮ ಮನೆಯಿಂದ ಪೂರ್ವ ದಿಕ್ಕಿಗೆ ಅವರ ಊರಿದೆ, ನಮ್ಮ ಮನೆಯಿಂದ ಉತ್ತರ ದಿಕ್ಕಿಗೆ ಅವರ ಮನೆ ಇದೆ, ನಮ್ಮ ಮನೆಯಿಂದ ಉತ್ತರ ದಿಕ್ಕಿಗೆ ಅವರ ಊರಿದೆ. ಆ ಥರ ನೋಡಿಕೊಂಡು 7 ಸಲ ಇದಕ್ಕೆ ನೀವೇನ್ ಮಾಡಬೇಕು, ಆ ವ್ಯಕ್ತಿಯ ಹೆಸರು ಹೇಳಬೇಕು. ಈ ವ್ಯಕ್ತಿ ನನಗೆ ಹಣ ಕೊಡಬೇಕು, ಆದಷ್ಟು ಬೇಗ ತಂದ್ಕೊಡ್ಲಿ. ಈ ವ್ಯಕ್ತಿ ನನಗೆ ಹಣ ಕೊಡಬೇಕು, ಆದಷ್ಟು ಬೇಗ ತಂದ್ಕೊಡ್ಲಿ. ಈ ವ್ಯಕ್ತಿ ನನಗೆ ಹಣ ತಂದ್ಕೊಡ್ಬೇಕು, ಆದಷ್ಟು ಬೇಗ ತಂದ್ಕೊಡ್ಲಿ ಅಂತ 7 ಸಲ ಹೇಳಿ ಇದಕ್ಕೆ 7 ಸಲ ಗಾಳಿಯಿಂದ ಉಫ್ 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 ಅಂತ ಊದ್ಬೇಕು. ಊದ್ಬಿಟ್ಟು ತದನಂತರ ಆ ವ್ಯಕ್ತಿಯ ಮನೆ ಯಾವ ಕಡೆಗಿದೆ, ಆ ವ್ಯಕ್ತಿಯ ಊರು ಯಾವ ಕಡೆಗಿದೆ, ಆ ಕಡೆ 7 ಕಾಳು ಮೆಣಸನ್ನ ಎಸ್ದು ಬಿಡಬೇಕು. ನಿಮ್ಮ ಮನೆ ಮುಂದೆ ನಿಂತ್ಕೊಂಡೇ ಮಾಡಿ, ಅಥವಾ ಟೆರೇಸ್ ಮೇಲೆ ನಿಂತ್ಕೊಂಡು ಮಾಡಬಹುದು, ಅಥವಾ ಮನೆಯಿಂದ ದೂರ ಹೋಗಿ ಯಾವ್ದಾದ್ರು ನಿರ್ಜನ ಪ್ರದೇಶದಲ್ಲಿ ನಿಂತ್ಕೊಂಡು ಮಾಡಬಹುದು, ಮೂರು ದಾರಿ ಸೇರುವಲ್ಲಿ ನಿಂತ್ಕೊಂಡು ಮಾಡಬಹುದು, ಎಲ್ಲಾದ್ರೂ ಮಾಡಬಹುದು. ಆದ್ರೆ ಈ ಕಾಳು ಮೆಣಸುಗಳು ನೀವೇನ್ ಬಿಸಾಕ್ತೀರಾ, ಇದರಿಂದ ಬೇರೆಯವರಿಗೆ ತೊಂದರೆ ಆಗದೇ ಇರುವಂತಹ ರೀತಿಯಲ್ಲಿ ನೋಡ್ಕೊಳ್ಳಿ. ಯಾಕೆಂದ್ರೆ ಇದು ಹೋಗಿ ಮತ್ತೆ ಪಕ್ಕದ ಮನೆಯಲ್ಲಿ ಬೀಳೋದು, ಅವರು ನಿಮಗೆ ಏನಾದ್ರು ಅನ್ನೋದು, ಆ ತರದ ತೊಂದರೆಗಳನ್ನ ಮಾಡ್ಕೋಬೇಡಿ. ಗುರುಗಳು ಹೇಳಿದ್ದಾರೆ ಅಂತ ಹೇಳಿ ಇದನ್ನ ಸ್ವಲ್ಪ ಜಾಗೃತಿಯಿಂದ ಮಾಡ್ಕೊಳ್ಳಿ. ಯಾಕೆಂದ್ರೆ ತುಂಬಾ ಒಂದು ಇದನ್ನ ನಿಮ್ಮ ಅನುಕೂಲಕ್ಕೆ ಮಾಡ್ಕೋತಿರ್ತೀರಾ, ಆಮೇಲೆ ಇದರಿಂದ ಇನ್ನೊಬ್ರಿಗೆ ತೊಂದರೆ ಕೂಡ ಆಗ್ಬಾರ್ದು. ಹಾಗಾಗಿ ಇದನ್ನ ನೋಡ್ಕೊಂಡು 7 ಕಾಳು ಮೆಣಸು ತಗೊಂಡು ಅವ್ರ ಹೆಸರು, ನನಗೆ ಈ ತರ ಹಣ ಬರಬೇಕು, ನನಗೆ ಈ ತರ ಅವರಿಂದ ಹಣ ಬರಬೇಕು, ಆದಷ್ಟು ಶೀಘ್ರವಾಗಿ ಬರ್ಬೇಕಂತ 7 ಸಲ ಅವ್ರ ಹೆಸರು ಹೇಳಿ ಹೇಳ್ಕೊಂಡು ಉಫ್ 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 ಅಂತ 7 ಸಲ ಊದಿ ಒಂದ್ ಸ್ವಲ್ಪ ಯಾರು ಇಲ್ಲದ ಸ್ಥಳಕ್ಕೆ ಹೋಗಿ, ರೋಡ್ ಸೈಡ್ ಯಾರು ಓಡಾಡ್ತಿರಲ್ಲ, ಸ್ವಲ್ಪ ನಿರ್ಜನ ಪ್ರದೇಶ ಇರುತ್ತೆ ಅಂತ ಇಟ್ಕೊಳ್ಳಿ. ಆ ನಿಮಗೆ ಹಣ ಕೊಡಬೇಕಾದಂತಹ ವ್ಯಕ್ತಿಯ ಮನೆ ಯಾವ ದಿಕ್ಕಿಗಿದೆ, ಆ ಊರು ಯಾವ ದಿಕ್ಕಿಗಿದೆ, ಅಲ್ಲಿ ಬಿಸಾಕಿ. ಹಾಗಂತ ನೀವು ಯಾರು ನಿಮಗೆ ಹಣ ಕೊಡಬೇಕಲ್ಲ ಅವರ ಮನೆ ಮುಂದೆ ಹೋಗಿನೇ ಬಿಸಾಕೋದಲ್ಲ ಇದು. ನೀವು ಇದ್ದ ಸ್ಥಳದಲ್ಲಿ ನಿಮ್ಮ ಮನೆಯಿಂದ ಆ ವ್ಯಕ್ತಿ ಇರುವಂತ ದಿಕ್ಕು, ಊರು ಇರುವಂತ ದಿಕ್ಕು ನೋಡ್ಕೊಂಡು ಸುಮ್ಮನೆ ಒಂದು ಬಿಸಾಕುವಂಥದ್ದು. ಇದನ್ನು ಮಾಡ್ಕೊಳ್ಳಿ. ಕ್ಲಿಯರ್ ಆಗಿ ಹೇಳಿದ್ದೀನಿ. ಈ ಎರಡೂ ರೆಮಿಡಿ ಮಾಡ್ಕೋಬಹುದು, ಅಥವಾ ಎರಡರಲ್ಲಿ ಒಂದು ಕೂಡ ಮಾಡ್ಕೋಬಹುದು. ಮಾಡ್ಕೊಂಡ್ರೆ ಕೊಟ್ಟ ಹಣ ಡೆಫಿನೆಟ್ ಆಗಿ ವಾಪಸ್ ಬರುತ್ತೆ, ಇದರಲ್ಲಿ ಯಾವ ಸಂಶಯವೂ ಇಲ್ಲ. ನೋಡಿ ವೀಕ್ಷಕರೇ, ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಅತಿ ದೊಡ್ಡ ಕಷ್ಟಗಳನ್ನ ಹೇಗೆ ಕರಗಿಸ್ಬೋದು ಅನ್ನೋದರ ವಿಶೇಷ ರಹಸ್ಯಗಳನ್ನ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ, ನಿಮ್ಮ ನೆಚ್ಚಿನ ವಾಹಿನಿ ಜೀತ್ ಮೀಡಿಯಾದಲ್ಲಿ, ನಿಮ್ಮ ನೆಚ್ಚಿನ ಕಾರ್ಯಕ್ರಮ ದಾರಿದೀಪದಲ್ಲಿ ಪ್ರತಿ ದಿನ ಸಂಜೆ 7:30ಕ್ಕೆ ತಪ್ಪದೆ ತರ್ತೀವಿ. 1 ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ, 1 ರೂಪಾಯಿ ಯಾರಿಗೂ ಕೊಡೋದು ಬೇಡ. ಅದ್ಭುತವಾದಂತಹ ರೆಮಿಡಿಗಳನ್ನ ಪ್ರತಿದಿನ ನಾನು ತರ್ತೀನಿ. ನಿಮ್ಮ ಅಡುಗೆ ಮನೆಯಲ್ಲೇ ವಸ್ತುಗಳು ಸಿಗುತ್ತೆ, ಅವುಗಳನ್ನ ಇಟ್ಕೊಂಡೇ ಮಾಡಬಹುದು. ಕಷ್ಟ ಸಾಸಿವೆ ಕಾಳಿನಷ್ಟು. ಮನುಷ್ಯನ ಆತ್ಮಸ್ಥೈರ್ಯ, ಆತ್ಮಬಲ ದೊಡ್ಡದು, ಅಗಾಧವಾದದ್ದು. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೂಡೋದು ಬೇಡ. ಆಕಾಶವೇ ತಲೆ ಮೇಲೆ ಬಿದ್ದಿದೆ ಅನ್ನೋ ಥರ ನಾವು ಮಾಡೋದು ಬೇಡ. ಕಷ್ಟ ಕರಗುತ್ತೆ. ಇಲ್ಲಿ ಮನುಷ್ಯ ಗೆಲ್ಲಬೇಕು, ಕಷ್ಟ ಸೋಲಬೇಕು. ಸೋಲು ಕಷ್ಟಕ್ಕಾಗಬೇಕೇ ಹೊರತು ಮನುಷ್ಯರಿಗಲ್ಲ. ನಿಮ್ಮ ಒಂದು ಆರೋಗ್ಯದ ಹಿತದೃಷ್ಟಿಯಿಂದ ವೀಕ್ಷಕರೇ, ಸ್ಮಿತಾಸ್ ಕಿಚನ್ ಎನ್ನುವ ತಂಡ, ನಮ್ಮ ಜೀತ್ ಮೀಡಿಯಾ ವಾಹಿನಿಯ ತಂಡ ಅದು. ಸ್ಮಿತಾಸ್ ಕಿಚನ್ ಅಂತ ಅಡುಗೆ ಚಾನಲ್ ಆರಂಭ ಮಾಡಿದ್ದಾರೆ. ಎಲ್ಲಿ ಸಿಗುತ್ತೆ ಗುರುಗಳೇ ನೋಡಿ ಇಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಇಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ. ಆರೋಗ್ಯಕ್ಕೆ ರುಚಿಕರ ಹಿತಕರ ಅಡುಗೆಗಳನ್ನು ಅವರು ಮಾಡಿ ಬಳಸ್ತಾರೆ. ಅಜಿನೋಮೋಟೋ ಆಗಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಏನೂ ಬಳಸೋದಿಲ್ಲ. ಸಾಂಪ್ರದಾಯಿಕ ಹಳೆ ಅಡುಗೆಗಳು ರುಚಿ ಶುಚಿಯಾಗಿರುತ್ತೆ. ಆ ಚಾನಲ್ ಅನ್ನು ಒಂದ್ಸಲ ನೋಡಿ, ಅಡುಗೆಗಳನ್ನ ಟ್ರೈ ಮಾಡಿ, ನಿಮಗೆ ಇಷ್ಟ ಆದರೆ ಚಾನಲ್ ಅನ್ನ ಪ್ರೋತ್ಸಾಹ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮಾಡಿಸಿ, ಸಪೋರ್ಟ್ ಮಾಡಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋಗೆ ಲೈಕ್ ಮಾಡಿ, ಎಲ್ಲರೊಟ್ಟಿಗೂ ಶೇರ್ ಮಾಡಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.